ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಹೊಸ ರುಚಿಯೊಂದಿಗೆ ಬಂದಿದ್ದೀನಿ. ಆಮೇಲೆ ನೀವೆಲ್ಲ ಶಿವರಾತ್ರಿ ಹಬ್ಬ ಜೋರಾಗಿರಬೇಕಲ್ಲ, ಹೋಳಿಗೆ ಮಾಡಿರಬೇಕು. ಕಡಲೆಬೇಳೆ ಹೋಳಿಗೆ ಮಾಡಿದರು ಅಥವಾ ತೊಗರಿಬೇಳೆ ಹೋಳಿಗೆ ಮಾಡಿದರು ಕಮೆಂಟ್ನಲ್ಲಿ ಬರೀರಿ ನಂಗೆ. ನೋಡಿರಿ, ಈಗ ನಾನೇನು ಪಲ್ಯ ತೋರಿಸ್ತಿದ್ದೀನಿ, ಗಜ್ರಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಆಮೇಲೆ ದೊಣ್ಣೆ ಮೆಣಸಿನ್ಕಾಯಿ, ಆಮೇಲೆ ಇದು ಅಕ್ಕಿ ಹಿಟ್ಟದ ಗ್ಲಾಸ್ ತೋರಿಸಿದ್ನಲ್ಲ, ಅದರಲ್ಲೇ ನಾಲ್ಕು ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೇನೆ. ಈಗ ಒಂದು ಬುಟ್ಟಿ ಕಾಯ್ಲಿಕ್ಕಿಟ್ಟೆ, ಅದರೊಳಗೆ ಒಂದು ಎರಡು ಚಮಚ ಎಣ್ಣೆ ಹಾಕಿದ್ದೀನಿ. ಅದಕ್ಕಾದ್ಮೇಲೆ ಅದಕ್ಕೆ ಜೀರಿಗೆ ಹಾಕ್ತಿದ್ದೀನಿ, ಒಂದು ಎರಡು ಚಮಚದಷ್ಟು ಜೀರಿಗೆ ಆದ ಕೂಡ ಹಿಂಗೆ ಹಾಕ್ತಿದ್ದೀನಿ, ಒಂದು ಕಾಲು ಚಮಚದಷ್ಟು ಹಿಂಗೆ ಹಾಕಬೇಕು. ಆಮೇಲೆ ಎಲ್ಲ ಪಲ್ಯಗಳನ್ನು ಹಾಕೋದು, ಉಳ್ಳಾಗಡ್ಡಿ, ಕೊತ್ತಂಬರಿ, ದೊಣ್ಣೆ ಮೆಣಸಿನ್ಕಾಯಿ, ಗಜ್ರಿ ಒಂದಾದ್ಮೇಲೆ ಒಂದು ಹಾಕಿ ತಾಳಿಸ್ಬೇಕು. ಉಳ್ಳಾಗಡ್ಡಿ ಏನದಲ್ಲ ಅದು ಆಪ್ಷನಲ್ ಅದ, ಬೇಕಾದ್ರೆ ನೀವು ಹಾಕ್ಬೋದು, ಇಲ್ಲ ಬಿಡ್ಬೋದು. ಹಸಿಮೆಣ್ಸಿನ್ಕಾಯಿ ನಾನು ಸಣ್ಣಗೆ ಹೆಚ್ಚಿ ಹಾಕಿಲ್ಲ, ನೀವು ಹಾಕ್ರಿ, ಚೆನ್ನಾಗಿರ್ತದೆ. ಈಗ ನೋಡಿರಿ ಎಲ್ಲ ಪಲ್ಯ ಹಾಕ್ಲಿಕತ್ತೀನಿ. ಇದೊಂದು ರೆಸಿಪಿ ಏನದಲ್ಲ, ನನಗೊಬ್ಬರು ಸಬ್ಸ್ಕ್ರೈಬರ್ ಹೇಳಿದರು, masala akki rotti ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ರಿ ಅಂತ. ಇವತ್ತು ನಾನು ಅದನ್ನು ನಿಮಗೆ ಮಾಡಿ ತೋರಿಸ್ಲಿಕತ್ತೀನಿ. ಈಗ ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಂಬಿಡೋಣಂತ ಒಂದ್ಸಲ ಎಣ್ಣೆ ಒಳಗೆ. ಈಗ ಇದಕ್ಕೆ ನೀರು ಹಾಕೋಣಂತ. ಹೆಂಗಂದ್ರೆ ಈಗ ನಾನು ನಾಲ್ಕು ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಲ್ಲ, ನಾಲ್ಕು ಗ್ಲಾಸ್ ಅಂತೂ ಹಾಕಲೇಬೇಕು. ಮೇಲೆ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಿಕತ್ತೀನಿ ಅದಕ್ಕೆ. ಈಗ ಇದು ಚೆನ್ನಾಗಿ ಕುದಿಬೇಕು. ನೀರು ಮತ್ತು ಆ ಪಲ್ಯ ಏನದಲ್ಲ ಅದು ಚೆನ್ನಾಗಿ ಕುದಿಲಿಕತ್ಮೇಲೆ ಈ ಹಿಟ್ಟು ಹಾಕಿ ಕೈ ಆಡ್ಸೋಣಂತ. ಗ್ಯಾಸ್ ಸಣ್ಣ ಇಟ್ಟಿರಬೇಕು. ಹಿಟ್ಟು ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು ಅಕ್ಕಿ ಹಿಟ್ಟನ್ನು. ಸಣ್ಣ ಉರಿ ಒಳಗಿಟ್ಟೆ ಮಾಡಬೇಕು. ಅಕಸ್ಮಾತ್ ನಿಮಗೆ ಭಾಳ ಒಣ ಅನ್ನಿಸ್ತಂದ್ರೆ ಬಿಸಿನೀರು ಒಂದು ಸ್ವಲ್ಪ ಕಾಸಿಟ್ಕೊಂಡಿರಬೇಕು, ಮೇಲೆ ಒಂದು ಸ್ವಲ್ಪ ಹಾಕಿ ಈ ರೀತಿ ಕೈ ಆಡಿಸ್ಬೇಕು. ಈಗ ನಂದು ಹದ ಕರೆಕ್ಟ್ ಆಗಿತ್ತು, ಹಾಗಾಗಿ ನಾನು ಏನು ಮಾಡಿದೆ, ಆಫ್ ಮಾಡಿ ಮುಚ್ಚಿಟ್ಬಿಟ್ಟೆ ಒಂದು ಹತ್ತು ನಿಮಿಷ. ಈಗ ಅದನ್ನು ಒಂದು ಸ್ವಲ್ಪ ತೊಗೋತಿದ್ದೀನಿ, ಯಾಕಂದ್ರೆ ಪೂರಾ ಆರ್ಲಿಕ್ಕೆ ಬಿಡ್ಲಿಕ್ಕೆ ಆಗಲಿಲ್ಲ ನನಗೆ, ಅರ್ಜೆಂಟ್ ಆಗಿತ್ತು ನನಗೆ ಅಕ್ಕಿ ರೊಟ್ಟಿ ಮಾಡೋದು. ಹೀಗಾಗಿ ಒಂದು ಸ್ವಲ್ಪ ತೊಗೊಂಡೆ. ಆ ಹಿಟ್ಟನ್ನು ತೊಗೊಂಡು ಇಲ್ಲಿ ಗ್ಯಾಸ್ ಕಟ್ಟೆ ಮೇಲೆ ಹಾಕಿ ಅದನ್ನು ಒಂದು ವಾಟ್ಗ ತೊಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ನಾದತ್ತಿದ್ದೀನಿ. ಇಲ್ಲಾಂದರೆ ಕೈಲೇ ನೀವು ಚೆನ್ನಾಗಿ ನಾದ್ಬೋದು. ಆರಿದ ಮೇಲೆ, ಆರೋದಂದ್ರೆ ಹೆಂಗಿರ್ಬೇಕಂದ್ರೆ ಬೆಚ್ಚಗಿರಬೇಕು, ನಮ್ಮ ಕೈಗೆ ಆ ಬಿಸಿ ತಾಕ್ತಿರ್ಬೇಕು, ನಮ್ಗೆ ನಾದಕ್ಕೆ ಕಷ್ಟ ಆಗಬಾರ್ದು. ಆ ರೀತಿ ಅದನ್ನು ಆರಿದ ಕೂಡಲೇ ಈ ರೀತಿ ನಾದಬೇಕು. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನಾದಬೇಕು. ನಾನೀಗ ಬಿಸಿ ಇದ್ದಾಗ ನಾದ್ಲಿಕತ್ತೀನಿ ಅಂಥೇಳಿ ಒಂದು ಗ್ಲಾಸ್ ತೊಗೊಂಡೆ, ವಾಟಗ ಅಂತೀವಲ್ಲ ಅದನ್ನು ತೊಗೊಂಡು, ಅಥವಾ ಒಂದು ಬಟ್ಲ ತೊಗೋರಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ನಾದಬೇಕು. ಇದನ್ನು ನಾದಿ ಇದನ್ನು ಉರುಳಿ ಹಾಕಿ ಇಟ್ಕೋತೀನಿ. ಒಂದು ಐದರಿಂದ ಆರು ಆಗುವಷ್ಟು ಉರುಳಿ ಹಾಕಿ ರೆಡಿ ಮಾಡಿ ಇಟ್ಕೋತೀನಿ. ಉಳಿದಿದ್ದನ್ನು ಮುಚ್ಚಿಟ್ಟಿರ್ತೀನಿ. ಇದು ಮುಗಿದ್ಮೇಲೆ ಅಷ್ಟರಲ್ಲಿ ಅದು ಆರಿರ್ತದಲ್ಲ, ಅದನ್ನು ಕೂಡ ಮಾಡ್ಬೋದು ಅಕ್ಕಿ ರೊಟ್ಟಿನ. ಈಗ ನೋಡಿರಿ ಈ ರೀತಿ ಮಾಡಿಟ್ಕೊಂಬಿಡೋದು. ನಾನಿವಾಗ ಬಟರ್ ಪೇಪರ್ ತೊಗೊಂಡೇನಿ. ಇದು ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಮಾರ್ಕೆಟ್ನಲ್ಲೂ ಸಿಗುತ್ತೆ. ಬಟರ್ ಪೇಪರ್ ತೊಗೊಂಡು ಅದರ ಮೇಲೆ ತಟ್ಟೋದು ಇದನ್ನು ಅಕ್ಕಿ ರೊಟ್ಟಿನ. ಇವಾಗ ಕೆಳಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ, ಅದಕ್ಕೆ ಒಂದು ಅರ್ಧ ಸ್ಪೂನ್ಗಿಂತ ಕಮ್ಮಿ ಎಣ್ಣೆ ಹಾಕಿ ಅದರ ಮೇಲೆ ಈ ರೀತಿ ತಟ್ತಾ ಇದ್ದೇನೆ. ಮೇಲೆ ನಾನು ತಟ್ಟೋ ಮುಂದೆ ಅದಕ್ಕೆ ನೀರು ಹಚ್ಚಿ ಹಚ್ಚಿ ತಟ್ಟಿದ್ದೇನೆ.
ಅದನ್ನು ಹಂಚ ಮೇಲೆ ಯಾವ ರೀತಿ ಹಾಕ್ತಿದ್ದೀನಿ ಅಂತ ನೋಡಿರಿ. ಕೈ ಏನು ಬಿಸಿ ಹತ್ತಂಗಿಲ್ಲ. ಇದು ನಾನು ತೋರಿಸಿದ್ನಲ್ಲ ಆ ಪ್ರೊಸೀಜರ್ನಲ್ಲಿ ನೀವು ಹಾಕಿದರೆ ನಿಮಗೆ ಸುಲಭವಾಗಿ ಅದನ್ನು ಹಂಚ ಮೇಲೆ ಹಾಕ್ಬೋದು. ಅದೇ ರೀತಿ ನಾನು ಇನ್ನೊಂದಿಷ್ಟು ಅಕ್ಕಿ ರೊಟ್ಟಿಗಳನ್ನು ಮಾಡ್ತಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನೋಡ್ಕೊಳ್ರಿ. ಒಂದು ಚೂರನೇ ಎಣ್ಣೆ ಹಚ್ಚಿದ್ದೇನೆ, ಭಾಳ ಹಚ್ಚಿಲ್ಲ. ಆಮೇಲೆ ಮೊದಲು ಒಂದು ಎರಡು ಮೂರಷ್ಟೇ ಎಣ್ಣೆ ಈ ರೀತಿ ಹಚ್ಚಿದ್ದು. ಆಮೇಲೆ ಎಣ್ಣೆ ಭಾಳ ಹಚ್ಲಿಕ್ಕೆ ಹೋಗೇ ಇಲ್ಲ, ಹಾಗೆ ಭಾಳ ಚಲೋ ಬಂದದ. ಆಮೇಲೆ ಬಿಸಿ ಬಿಸಿ ಇದ್ದಾಗ ತಿನ್ನೋ ಮುಂದೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರ್ತದೆ. ಈಗ ನೋಡಿರಿ, ಅದೇ ವಾಟಗ ಒಳಗೆ ನಾನು ಒಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೆ. ಆ ನೀರಿನ ಕೈಲೇನ ತಟ್ತಾ ಇದ್ದೆ. ಆಮೇಲೆ ನೀವು ಹಂಚ ಮೇಲೆ ಹಾಕ್ತಿರಲ್ಲ, ಒಮ್ಮಿಗ್ಲೇ ಅದನ್ನು ಹೊಳ್ಳಸ್ಲಿಕ್ಕೆ ಹೋಗಬೇಡ್ರಿ, ಒಂದೆರಡು ನಿಮಿಷ ಬೇಯಬೇಕದು. ನೋಡಿರಿ ಯಾವ ರೀತಿ ಮೇಲೆ ಒಂದು ಸ್ವಲ್ಪ ಕಪ್ಪಾಗ್ಯದ, ಅಂದ್ರೆ ಕಣ್ಣು ಬಂದದಂತೀವಲ್ಲ, ಆ ರೀತಿ ಬಂದಮೇಲೆ ಅದನ್ನು ಹೊಳ್ಳಸ್ರಿ, ಇಲ್ಲಾಂದ್ರೆ ಹರಿದು ಹೋಗೋ ಚಾನ್ಸಸ್ ಬಹಳ ಇರ್ತದೆ. ಮೊದಲು ಒಂದೆರಡು ಒಂದು ಸ್ವಲ್ಪ ಟೈಮ್ ಹಿಡಿತದೆ, ಆಮೇಲೆ ಬೇಗ ಬೇಗ ಅಕ್ಕಿ ರೊಟ್ಟಿ ನಿಮ್ಗೆ ಆಗ್ತಾವೆ. ಯಾಕಂದ್ರೆ ಹಂಚು ಚಲೋ ಕಾದಿರ್ತದೆ. ನೋಡಿರಿ ಯಾವ ರೀತಿ ಚೆನ್ನಾಗಿ ಬಂದದಂತ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ರಿಲೇಟಿವ್ಸ್ಗೆ ಎಲ್ಲರಿಗೂ ಹೇಳ್ರಿ. ಆಮೇಲೆ ನೀವು ಹಬ್ಬದಾಗ ಯಾವ ಹೋಳಿಗೆ ಮಾಡಿದ್ರಿ, ಹೂರ್ಣದ ಹೋಳಿಗೆ ಮಾಡಿದರು ಅಥವಾ ತೊಗರಿಬೇಳೆ ಹೋಳಿಗೆ ಮಾಡಿದರು, ನನಗೆ ಕಮೆಂಟ್ ಒಳಗೆ ಬರೀರಿ. ಅಥವಾ ಬೇರೆ ಏನು ಸ್ವೀಟ್ ಮಾಡಿದ್ರಿ ಅನ್ನೋದು ಕೂಡ ನನಗೆ ಹೇಳ್ರಿ, ಖುಷಿ ಆಗ್ತದೆ. ಈಗ ನೋಡಿರಿ, ನಿಮಗೆ ಫಾಸ್ಟ್ ಫಾರ್ವರ್ಡ್ ಒಳಗೆ ತೋರಿಸ್ಲಿಕ್ಕತ್ತೀನಿ ಯಾವ ರೀತಿ ಮಾಡಿದೆ ಅಂತ ಫುಲ್ ಡೀಟೇಲಾಗಿ ಒಂದು ತೋರಿಸ್ಬಿಡ್ತೇನೆ. ಈ ಟೈಪ್ ಮಾಡ್ಕೊಂಡು ಮಾಡಿದರೆ ನಿಮಗೆ ಸುಲಭವಾಗಿ ಬೇಗ ಕೂಡ ಅಕ್ಕಿ ರೊಟ್ಟಿ ಆಗ್ತದೆ. ನೀವು ಬೇಕಾದ ಸೊಪ್ಪು ಕೂಡ ಹಾಕ್ಬೋದು, ಸಬ್ಬಸಿಗೆ ಸೊಪ್ಪು ಹಾಕ್ಬೋದು, ಅಥವಾ ಕೊತ್ತಂಬರಿ ಪ್ರಮಾಣ ಹೆಚ್ಚು ಮಾಡಿ ಬರೀ ಕೊತ್ತಂಬರಿ ಕೂಡ ಹಾಕಿ ಮಾಡ್ತಾರೆ. ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ, ಕೊತ್ತಂಬರಿ ರುಬ್ಬಿ ಕೂಡ ಹಾಕಿದ್ರೊಳಗೆ ಮಾಡ್ತಾರೆ. ವೆರೈಟೀಸ್ ಮಾಡ್ಬೋದು. ನೋಡಿರಿ ಎಷ್ಟು ಚೆನ್ನಾಗಾಗ್ಯದ ಅಂತ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದದ, ಕಲರ್ಫುಲ್ ಆಗಿರುವಂಥ ಅಕ್ಕಿ ರೊಟ್ಟಿ ರೆಡಿ ಆಗ್ತದೆ. ನೋಡಿರಿ ಸೂಪರ್ ಆಗಿರುವಂಥ ಮಾವಿನಕಾಯಿ ಚಟ್ನಿ ಮಾಡಿದ್ದೆ ನಾನು, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಮಾವಿನಕಾಯಿ ಚಟ್ನಿ ಒಳಗೆ ತುಪ್ಪ ಹಾಕಿದ್ದೀನಿ, ಅದ್ರ ಜೊತೆ ಅಕ್ಕಿ ರೊಟ್ಟಿ ತಿಂತಾ ಇದ್ದರೆ ಸೂಪರಾದ ಕಾಂಬಿನೇಷನ್. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನಿಮಗೆ ಆದಷ್ಟು ಹೊಸ ಹೊಸ ರೀತಿಯ ಅಡುಗೆಗಳನ್ನು ಮಾಡಿಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ನಾನು ನಿಮಗೆ ಹೊಸ ವೀಡಿಯೋಂದಿಗೆ ಸಿಗ್ತೀನಿ. ನೋಡಿರಿ, ಮಾವಿನಕಾಯಿ ಚಟ್ನಿ ಈ ರೀತಿ ತಗ್ಗು ಮಾಡಿಕೊಂಡು ಅದರೊಳಗೆ ತುಪ್ಪ ಹಾಕಿ ಈ ಅಕ್ಕಿ ರೊಟ್ಟಿನ ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಿ. ನಮಸ್ಕಾರ.